Sunlight August ಎರಡರಂದು ಹಗಲು ರಾತ್ರಿಯಾಗಿ ಬದಲಾವಣೆ, ಸೂರ್ಯ ಆರು ನಿಮಿಷಗಳ ಕಾಲ ಕಣ್ಮರೆ, ನೂರು ವರ್ಷಗಳ ನಂತರ ಅಪರೂಪದ ದೃಶ್ಯ. ಹೌದು, ನಾವು ಹೇಳುತ್ತಿರುವುದು ಯಾವುದೋ ಕಾಲ್ಪನಿಕ ವಿಷಯವಲ್ಲ. ಅದರಂತೆ August ಎರಡು ಎರಡು ಸಾವಿರದ ಇಪ್ಪತ್ತೇಳು ರಂದು ಸಂಪೂರ್ಣ ಸೂರ್ಯಗ್ರಹಣ ಸೋಲರ್ ಅಕ್ಲಿಪ್ಸ್ ಸಂಭವಿಸುತ್ತದೆ. ಈ ಸಂಪೂರ್ಣ ಈ ಸೂರ್ಯಗ್ರಹಣವು ಅಟ್ಲಾಂಟಿಕ್ ಮಹಾಸಾಗರದಿಂದ ಪ್ರಾರಂಭವಾಗಲಿದೆ ಎನ್ನಲಾಗಿದ್ದು, ನಂತರ ಅದು ಜಿಬ್ರಾಲ್ಟರ್ ಜಲಸಂಧಿ, ದಕ್ಷಿಣ ಸ್ಪೇನ್, ಉತ್ತರ ಮೊರಾಕೊ, ಉತ್ತರ ಅಲ್ಜೀರಿಯಾ, ಉತ್ತರ ಟುನೀಶಿಯಾ, ಈಶಾನ್ಯ ಲಿಬಿಯಾ, ಈಜಿಪ್ಟ್, ಸುಡಾನ್, ನೈಋತ್ಯ ಸೌದಿ ಅರೇಬಿಯಾ, ಯೆಮೆನ್, ಸೊಮಾಲಿಯಾ ಮತ್ತು ಅರೇಬಿಯನ್ ಪರ್ಯಾಯ ದ್ವೀಪದ ಇತರ ದೇಶಗಳಿಗೆ ಹೋಗುತ್ತದೆ. ಆದಾಗ್ಯೂ ಈ ವೇಳೆ ಇದು ಹಿಂದೂ ಮಹಾಸಾಗರದ ಮೇಲೆ ಮಸುಕಾಗಿರುತ್ತದೆ. ಏತನ್ಮಧ್ಯೆ, ಇತಿಹಾಸದಲ್ಲಿ ಅತಿ ಉದ್ದವಾದ ಸಂಪೂರ್ಣ ಸೂರ್ಯಗ್ರಹಣವು ಏಳು ನಿಮಿಷ ಮತ್ತು ಇಪ್ಪತ್ತೆಂಟು ಸೆಕೆಂಡುಗಳಾಗಿದ್ದು, ಇದು ಕ್ರಿಸ್ತ ಪೂರ್ವ ಏಳುನೂರ ನಲವತ್ಮೂರು ರಲ್ಲಿ ಸಂಭವಿಸಿತು. ಈ ಸೂರ್ಯಗ್ರಹಣವನ್ನು ಮಹಾ ಉತ್ತರ ಆಫ್ರಿಕಾದ ಗ್ರಹಣ ಎಂದೂ ಕರೆಯಲಾಗುತ್ತಿದೆ. ಇದಕ್ಕೆ ಕಾರಣವೆಂದರೆ ಇದು ಆಫ್ರಿಕಾದ ಹೆಚ್ಚಿನ ದೇಶಗಳಲ್ಲಿಯೇ ಗೋಚರಿಸುತ್ತದೆ. ಇನ್ನು ಸಾಮಾನ್ಯವಾಗಿ ಹೆಚ್ಚಿನ ಸೂರ್ಯಗ್ರಹಣಗಳು ಮೂರು ನಿಮಿಷಗಳಿಗಿಂತ ಕಡಿಮೆ ಅವಧಿಯವರೆಗೆ ಇರುತ್ತವೆ. ಆದರೆ August ಎರಡು ಎರಡು ಸಾವಿರದ ಇಪ್ಪತ್ತೇಳು ರಂದು ಸಂಭವಿಸುವ ಸೂರ್ಯಗ್ರಹಣವು ಪ್ರಪಂಚದ ಅನೇಕ ಭಾಗಗಳನ್ನು ಪೂರ್ಣ ಆರು ನಿಮಿಷಗಳ ಕಾಲ ಕತ್ತಲೆಯಲ್ಲಿ ಮುಳುಗಿಸುತ್ತದೆ.